ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಾನು ಅನಾಲಿಸಿಸ್ ಏನು ಮಾಡಿದ್ವಿ, ಟ್ರೆಂಡ್ ಲೈನ್ ಬಗ್ಗೆ ಹೇಳಿದ್ವಿ. ಟ್ರೆಂಡ್ ಲೈನ್ ಏನಾಗಿದೆ ಪ್ಲಸ್ ಮಂಡೇ ಅನಾಲಿಸಿಸ್ ಏನು, ಇವತ್ತು ನಾವೇನೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಓಕೆ, ಟೆಲಿಗ್ರಾಮಲ್ಲಿ ಏನೇನು ಅಪ್ಡೇಟ್ಸ್ ಇತ್ತು ಕೂಡ ನೋಡೋಣ. ಆ ಅಪ್ಡೇಟ್ಸ್ನ ಹೆಂಗೆ ನೀವು ಫಾಲೋ ಮಾಡಬೇಕಂದ್ರೆ ಟೆಲಿಗ್ರಾಮ್ಗೆ ಯಾವ ಥರ ಜಾಯ್ನ್ ಆಗಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಚಾನಲ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. ಏನು ಅಪ್ಡೇಟ್ಸ್ ಇತ್ತು ಇವತ್ತು ನಾವೇನು ಅಪ್ಡೇಟ್ ಕೊಟ್ಟಿದ್ವಿ ಅದು ತೋರಿಸ್ತೀನಿ ನಾನು. ಓಕೆ, ಪ್ಲಸ್ ಇವಾಗ ಟ್ರೆಂಡ್ ಲೈನ್ ನೀವು ನೋಡ್ಕೊಳ್ಳಿ. ನೆನ್ನೆ ನಾನು ಕ್ಲಿಯರಾಗಿ ಹೇಳಿದ್ದೆ ಟ್ರೆಂಡ್ ಲೈನ್ ಬಗ್ಗೆ. ಇದು ಟ್ರೆಂಡ್ ಲೈನ್, ರೈಟ್? ಕ್ಲಿಯರಾಗಿ ಟ್ರೆಂಡ್ ಲೈನ್ ನೀವು 5 ಮಿನಿಟ್ಸ್ ಹಾಕ್ಕೊಳ್ಳಿ ಆರ್ 50 ಮಿನಿಟ್ಸ್ ಹಾಕ್ಕೊಳ್ಳಿ trend line. Okay, this is the trend line. ಇದು ಟ್ರೆಂಡ್ ಲೈನ್ ಯಾವಾಗಂದು ನೆನ್ನೆದು. ಈ ಟ್ರೆಂಡ್ ಲೈನ್ ನಾನು ಹೇಳಿದ್ದೆ ನೆನ್ನೆ, ಈ ಟ್ರೆಂಡ್ ಲೈನ್ ಬ್ರೇಕ್ ಆದಾಗ ಎಲ್ಲರೂ ಬೈ ಮಾಡ್ತಾರೆ, ಬೈ ಮಾಡಿ ನೋಡಿ ಏನಾಗುತ್ತೆ ಅಂತ ಹೇಳಿದ್ವ ಸರ್. ಆ ಥರ ಅಂದರೆ ಒಂದ್ಸಲ ಅನಾಲಿಸಿಸ್ ವಿಡಿಯೋ ಪ್ಲೇ ಮಾಡ್ತೀನಿ, ಯೂಟ್ಯೂಬಲ್ಲಿ ಇರ್ತದೆ, ಇಲ್ಲಾಂದರೆ ಚೆಕ್ ಮಾಡ್ಕೋಬೋದು ನೀವು, ಕೇಳಿಸ್ಕೊಳ್ಳಿ. ನಿಫ್ಟಿ ಅನಾಲಿಸಿಸ್ ಹೇಳೋದಕ್ಕಿಂತ ಮುಂಚೆ ಯಾರಾದರೂ ಟೆಲಿಗ್ರಾಮ್ಗೆ ಜಾಯ್ನ್ ಆಗಬೇಕು ಅಂದರೆ ಯೂಟ್ಯೂಬ್ ಪ್ರೊಫೈಲ್ ಈಗ ಅನಾಲಿಸಿಸಲ್ಲಿ ಇದನ್ನು ಟ್ರೆಂಡ್ ಲೈನ್ ಹಾಕಿರ್ತಾರೆ. ಸುಮಾರು ಜನ ಟ್ರೆಂಡ್ ಲೈನ್ ಹಾಕಿ ಇದು ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಯಿತು, ಬೈ ಮಾಡ್ತೀನಿ, ಮಾರ್ಕೆಟ್ ಮೇಲೆ ಹೋಗುತ್ತೆ, ಮಾಡಿ ನೋಡಿ ಗೊತ್ತಾಗುತ್ತೆ ಏನಾಗುತ್ತೆ ಅಂತ. ಓಕೆ, ಅಂದರೆ ಅದ್ರ ಅವ್ರವ್ರ ಅನಾಲಿಸಿಸ್ ನಾವೇನು ಹೇಳಕ್ಕೆ ಬರಲ್ಲ. ಅದು ನನ್ನ ಕೇಳಿಸ್ಕೊಂಡ್ರಲ್ವ, ಸುಮಾರು ಜನ ಇಲ್ಲಿ ಟ್ರೆಂಡ್ ಲೈನ್ ಹಾಕ್ತಾರೆ, ಬ್ರೇಕ್ಔಟ್ ಆದರೆ ಮಾರ್ಕೆಟ್ ಮೇಲೆ ಹೋಗುತ್ತೆ ಅಂತ ಬೈ ಮಾಡ್ತಾರೆ, ಮಾಡಿ ನೋಡಿ ಏನಾಗುತ್ತೆ ಅಂತೇಳಿ ನೆನ್ನೆ ಚಾಲೆಂಜ್ ಮಾಡಿದ್ದೆ ನಾನು, ರೈಟ್? ಇವಾಗ ಇದು ಬ್ರೇಕ್ಔಟ್ ಕಾಣ್ತಿದೆಯಲ್ಲ, ಇದು ಬ್ರೇಕ್ಔಟ್. ಇದನ್ನು ನೋಡಿ ಟ್ರೆಂಡ್ ಲೈನ್ ಬ್ರೇಕ್ ಆಯಿತು ಅಂತ ಯಾರು ರೆಗ್ಯುಲರಾಗಿ ಟ್ರೇಡ್ ಮಾಡ್ತಾರೆ, ಓಕೆ, 95% ಜನ ಇದನ್ನು ನೋಡಿ ಬೈ ಮಾಡಿರ್ತಾರೆ, ರೈಟ್? ಬಟ್ ನಾವಿಲ್ಲಿ ಸೆಲ್ ಮಾಡಿದ್ದೀವಿ. ಓಕೆ, ನೋಡಿ ಏನಾಗುತ್ತೆ ಅಂತ. ನಾನು ಇದರಲ್ಲಿ ಬೈಯಿಂಗ್ ಮಾಡಿದ್ದೀನಿ, ಅಂದರೆ ಈ ಕ್ಯಾಂಡಲ್ಗೆ ಬೈ ಮಾಡಿಲ್ಲ. ಬೆಳಿಗ್ಗೆ 9:15ಗೆ ಬೈ ಆಗೋಗಿ ಎಷ್ಟು ಟಾರ್ಗೆಟ್ ತೊಗೋಬೇಕು ಅಷ್ಟು ತೊಗೊಂಡ್ಬಿಟ್ಟಿದ್ದೀವಿ. ಆಮೇಲೆ ಸೆಲ್ಲಿಂಗ್ ಪ್ಲಾನ್ ಮಾಡಿದ್ವಿ. ಯಾವಾಗ ಈ ಟ್ರೆಂಡ್ ಲೈನ್ ಬ್ರೇಕ್ ಆದಾಗ 95% ಜನ ಬೈಯಿಂಗ್ ಮಾಡ್ತಾರೆ, ನಾನು ಸೆಲ್ಲಿಂಗ್ ಮಾಡಿದ್ದೀನಿ. ನೆನ್ನೆನೇ ಚಾಲೆಂಜ್ ಮಾಡಿದ್ದೆ, ಟ್ರೆಂಡ್ ಲೈನ್ ಬ್ರೇಕ್ ಆದಾಗ ಬೈ ಮಾಡಿ ನೋಡಿ ಏನಾಗುತ್ತೆ ಅಂತ. This is the result. ನೀವು ಬೈ ಮಾಡಿದರೆ ಏನಾಗಿದೆ ನೋಡಿ. ಓಕೆ, ಇದು ಬ್ರೇಕ್ ಆಗುತ್ತೆ, ಫಾಲ್ ಆಗುತ್ತೆ ಅಂತ ನಿನ್ನೆನೇ ನಾನು ಇಂಡೈರೆಕ್ಟಾಗಿ ಹೇಳಿದ್ದೀನಿ, ಬೈ ಮಾಡಿ ನೋಡಿ ಏನಾಗುತ್ತೆ ಅಂತ. ಓಕೆ, ಈಗ ನೆಕ್ಸ್ಟ್ ನನ್ನ ನಿಫ್ಟಿ ಟಾರ್ಗೆಟ್ ಎಲ್ಲಿ ಗೊತ್ತಾ? ನಾನು ಹೇಳಕ್ಕೆ ಅಂದರೆ ಅವೆಲ್ಲ ಹೇಳ್ಬಾರ್ದೇನೋ ಗೊತ್ತಿಲ್ಲ, SEBI ರಿಜಿಸ್ಟರ್ ಇರಲಿಲ್ಲ ನಾವು. ನೆಕ್ಸ್ಟ್ ನಿಫ್ಟಿ ಏನಾಗುತ್ತೆ, ಮಂಡೇ ಯಾವ ಟೈಮಿಂದ ಫಾಲ್ ಆಗುತ್ತೆ ಕೂಡ ಕ್ಲಾರಿಟಿ ಇರ್ಬೋದು, ಬಟ್ ಅದನ್ನು ನಾವು ಹೇಳಕ್ಕೆ ಬರಲ್ಲ. ಓಕೆ, ಯಾಕಂದರೆ ಅದು ನಮ್ಮ ಅನಾಲಿಸಿಸ್ ಮಾತ್ರ. ಅದೆಲ್ಲ ಹೇಳ್ಬೇಕಂದ್ರೆ SEBI ರಿಜಿಸ್ಟರ್ಡ್ ಆಗಿರಬೇಕು, ನಾವು SEBI ರಿಜಿಸ್ಟರ್ಡ್ ಅಲ್ಲ. This is all only purely educational purpose, ನಮ್ಮ ವ್ಯೂ ಮಾತ್ರ ಶೇರ್ ಮಾಡ್ತಾ ಇದ್ದೀವಿ, ರೈಟ್? ಬಟ್ ಎಲ್ಲರೂ ಬೈ ಮಾಡಿದ್ದಾರೆ, ನಾನು ಸೆಲ್ ಮಾಡಿದ್ದೀನಿ. This is the result. Okay, ಮತ್ತು ಬ್ಯಾಂಕ್ ನಿಫ್ಟಿ ಕೇಳಿಸ್ಕೊಳ್ಳಿ.
ಆಲ್ ಟೈಮ್ ಹೈ ಹತ್ರ ಇದೆ.
ಇದು ನೋಡಿ
ಬ್ಯಾಂಕ್ ನಿಫ್ಟಿಯಲ್ಲಿ ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲಾನ್.
ಇದು ನೋಡಿ ನಿನ್ನೆ ಅನಾಲಿಸಿಸ್ ವಿಡಿಯೋ ಬ್ಯಾಂಕ್ ನಿಫ್ಟಿ ಏನು ಹೇಳಿದ್ದೀನಿ ನೋಡಿ.
ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲಾನ್ ಮಾಡ್ಕೋಬೋದು.
ಕೇಳಿಸ್ಕೊಂಡ್ರಲ್ವ, ಕರೆಕ್ಷನ್ ಬಂದಮೇಲೆ ಬೈಯಿಂಗ್ ಪ್ಲ್ಯಾನ್ ಮಾಡ್ಕೋಬೋದು ಅಂತ. ಈ ಲೆವೆಲ್ ನೋಡ್ಕೊಳ್ಳಿ ಎಲ್ಲಿದೆ ಅಂತ, 57,765, ರೈಟ್. ಇವಾಗ ಇವತ್ತಿನ ಮಾರ್ಕೆಟ್ಗೆ ಬನ್ನಿ. ಬ್ಯಾಂಕ್ ನಿಫ್ಟಿ 57,765, ರೈಟ್. ಇಲ್ಲಿದೆ ನೋಡಿ ಲೆವೆಲ್. ಇಲ್ಲಿ ಬಂದಾಗ ಬೈ ಪ್ಲ್ಯಾನ್ ಮಾಡಿ ಅಂತ. This is the result. ಎಷ್ಟು ಪಾಯಿಂಟ್ ಸಿಕ್ಕಿದೆ ಬೈಯಿಂಗ್ ಮಾಡೋಕ್ಕೆ? ಆಲ್ಮೋಸ್ಟ್ 320 ಪಾಯಿಂಟ್ಸ್. 20 ಪಾಯಿಂಟ್ಸ್ ತೆಗೆದ್ರೆ 300 ಪಾಯಿಂಟ್ಸ್. 300 ಪಾಯಿಂಟ್ಸ್ ಪ್ರಾಫಿಟ್ ಬಂದಿದೆಯಾ ಇಲ್ಲ ನೋಡಿ ಹೇಳಿ. ಓಕೆ, ಅದಾದಮೇಲೆ ಮಾರ್ಕೆಟ್ ಏನಾಗಿದೆ? ಫುಲ್ ಡೇ ನಮ್ಮ ಸಪೋರ್ಟ್ನ ಬ್ರೇಕ್ ಮಾಡಿಲ್ಲ. How is my levels question? Okay, ಇದು ಇವಾಗ ಮಾರ್ಕೆಟ್ ನೋಡಿ ಆಗ್ತಾ ಇರೋದು, ಇವಾಗ ಫೇಕ್ ಬ್ರೇಕ್ಔಟ್ ಆಯ್ತು ಅಂತ ಹೇಳ್ತಾ ಇರೋದಲ್ಲ, ಇದೆಲ್ಲ ನಿನ್ನೆ ಹೇಳಿರೋದು. This is the result. ನೋಡಿ ನಮ್ಮ ಲೆವೆಲ್ಸ್ ಹೆಂಗೆ ವರ್ಕ್ ಆಗಿದ್ದಾವೆ ಅಂತ. ಓಕೆ, ಇದು ಬ್ಯಾಂಕ್ ನಿಫ್ಟಿಯಲ್ಲಿ ವರ್ಕ್ ಆಗಿರೋದು. ನಿಫ್ಟಿಯಲ್ಲಿ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆದರೆ ಫೇಕ್ ಬ್ರೇಕ್ಔಟ್ ಫೇಲ್ ಆಗುತ್ತೆ ಅಂತ ಹೇಳಿದ್ದೆ, ಫೇಲ್ ಆಗಿದೆ ನೋಡಿ. ಓಕೆ ಓಕೆ ಡನ್. ಈಗ ಮಂಡೇ ಏನು ಮಾಡಬೇಕು? ನಿಫ್ಟಿ ನೋಡಿ, ಮಂಡೇ ಒಂದು 50 ಮಿನಿಟ್ಸ್ ಈ ಕ್ಯಾಂಡಲ್ ಬ್ರೇಕ್ ಮಾಡಿ ಕ್ಲೋಸ್ ಮಾಡಿದ್ರೆ, ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಸೆಲ್ಲಿಂಗ್ ಪ್ಲ್ಯಾನ್ ಮಾಡ್ಕೋಬೋದು, ಸೆಲ್ಲಿಂಗ್ ಕಡೆ ಮಾಡ್ಬೋದು ನಿಫ್ಟಿನ. ಓಕೆ, ಆ ರಿಜೆಕ್ಷನ್ ಬಂದಿದೆ ಅಂದರೆ ಬೈಯಿಂಗ್ ನಾನು ಅಪ್ಡೇಟ್ ಮಾಡ್ತೀನಿ. ಕ್ಲಿಯರ್ ಕೇಳಿಸ್ಕೊಳ್ಳಿ. ಸೆಲ್ಲಿಂಗ್ ಕಡೆ ನಾನು ನೀವು ಪ್ಲ್ಯಾನ್ ಮಾಡ್ಕೊಳ್ಳಿ ನಿಮ್ಮ ಅನಾಲಿಸಿಸ್ ಪ್ರಕಾರ. ಬೈಯಿಂಗ್ ಏನಾದರೂ ಬಂದರೆ ನಾನು ಅಪ್ಡೇಟ್ ಮಾಡ್ತೀನಿ. ನಿಫ್ಟಿ my next target ನೆನ್ಪಿಟ್ಕೊಳ್ಳಿ, ಮತ್ತೆ ಇನ್ನೊಂದ್ಸಲ ರಿಪೀಟ್ ಮಾಡಿ ಇನ್ನೊಂದು ವೀಡಿಯೋದಲ್ಲಿ ಹೇಳಬೇಕಾಗುತ್ತೆ. ಮೈ ಟಾರ್ಗೆಟ್ ನಿಫ್ಟಿ ಇಲ್ಲಿದೆಯಲ್ಲ 25,177, ಇದು ಮಾರ್ಕೆಟ್ ಇಲ್ಲಿಗೆ ಬರುತ್ತೆ ಅಂತ. ಓಕೆ, ಇದು ನನ್ನ ವ್ಯೂ ಮಾತ್ರ. ಅದು ಬಂದಾಗ ನನ್ನ ಪ್ಯಾಟ್ರನ್ ನಾನು ಫಾಲೋ ಮಾಡ್ತೀನಿ, ನನ್ನ TSL ನಾನು ಫಾಲೋ ಮಾಡ್ತೀನಿ, ನನ್ನ ರಿಸ್ಕ್ ರೇಷಿಯೋ ನಾನು ಫಾಲೋ ಮಾಡ್ತೀನಿ. ಇದು ನನ್ನ ಟಾರ್ಗೆಟ್. ಓಕೆ, ಇದು Nifty. Bank Nifty levels ಏನು ಚೇಂಜ್ ಮಾಡಲ್ಲ, ನೋಡ್ಕೊಳ್ಳಿ. ಮಾರ್ನಿಂಗ್ ಈ ಲೆವೆಲ್ ಗ್ಯಾಪ್ ಅಪ್ ಆಗಲಿ ಫ್ಲಾಟ್ ಆಗಲಿ ಓಪನ್ ಆಗಿ ಈ ಲೆವೆಲ್ ಬ್ರೇಕ್ ಮಾಡಿದೆ ಅಂದರೆ ಇಲ್ಲಿಂದ ಇಲ್ಲಿವರೆಗೂ ಸೆಲ್ಲಿಂಗ್ ಪ್ಲಾನ್ ಮಾಡ್ಕೋಬೋದು. ಅದಾದಮೇಲೆ ಏನಾದರೂ ಚಾನ್ಸ್ ಇದ್ದರೆ ನಾನು ಅಪ್ಡೇಟ್ ಮಾಡ್ತೀನಿ ಬ್ಯಾಂಕ್ ನಿಫ್ಟಿ. ಓಕೆ, ನೋಡ್ಕೊಳ್ಳಿ, ಇದು ಬ್ಯಾಂಕ್ ನಿಫ್ಟಿ. ಓಕೆ, ಈಗ ಟೆಲಿಗ್ರಾಮಲ್ಲಿ ಏನಾದ್ರು ಅಪ್ಡೇಟ್ ಇತ್ತು, ನಾವೇನು ಟ್ರೇಡ್ ಮಾಡಿದ್ವಿ ನೋಡೋಣ. ಟೆಲಿಗ್ರಾಮ್ ಒಂದ್ಸಲ ಓಪನ್ ಮಾಡ್ತೀನಿ ನೋಡ್ಕೊಳ್ಳಿ. ಇದು ಟೆಲಿಗ್ರಾಮ್ ಇವತ್ತು. ಓಕೆ, ಟುಡೇ ಅಕ್ಟೋಬರ್ 31. ಇಲ್ಲಿ ನೋಡಿ 5 ಮಿನಿಟ್ಸ್ ಕ್ಯಾಂಡಲ್, ಇದು ಹೈ ಬ್ರೇಕ್ ಆದರೆ ಬೈ ಮಾಡ್ಕೊಳ್ಳಿ. ಓಕೆ, ಸ್ಟ್ರೈಕ್ ಪ್ರೈಸು ನಾನೇ ಕೊಟ್ಟಿದ್ದೀನಿ, ಹೈ ಬ್ರೇಕ್ ಆದಾಗ ಬೈ ಮಾಡ್ಕೊಳ್ಳಿ ಅಂತ. ಯಾವ ಪ್ರೈಸು 25,550 ಸಿನೇ ಬೈ ಮಾಡಬೇಕು ಅಂತ ಎಂಟ್ರಿ ಕೂಡ ಹಾಕಿದ್ದೀನಿ. ಓಕೆ, ಇಲ್ಲಿ ನೋಡಿ ಎಂಟ್ರಿ ಹಾಕಿದ್ದೀನಿ ನಾನು. ಇದು ಎಂಟ್ರಿ, ಇದು ಟಾರ್ಗೆಟ್ 1, ಇದು ಟಾರ್ಗೆಟ್ 2.
ಓಕೆ, ಅದಾದಮೇಲೆ all targets done, right? Target 4 ಇಲ್ಲಿಗೆ ಲಾಸ್ಟ್, ಟಾರ್ಗೆಟ್ 4 ಎಕ್ಸಿಟ್ ಆಗೋದ್ವಿ ನಾವು. ಅದಾದಮೇಲೆ ಮಾರ್ಕೆಟ್ ರಿಟರ್ನ್ ಬಂದುಬಿಡ್ತು. ಓಕೆ, ಇದು ನೋಡಿ, ಇದು ರೈ ಬ್ರೇಕ್ ಆದಾಗ ಬೈ ಮಾಡೋಕೆ ಹೇಳಿದ್ದೆ. ಇಲ್ಲಿಗೆ ನಮಗೆ 100 ಪಾಯಿಂಟ್, ನಿಫ್ಟಿಯಲ್ಲಿ 100 ಪಾಯಿಂಟ್ಸ್ ಅಂದರೆ ಒಂದು ಲಾಟ್ಗೆ 7,000 ಪ್ಲಸ್, ಯಾಕಂದರೆ ಅದು ಜಾಸ್ತಿ ಹೋಗಿದೆ ನೋಡಿ ಇಲ್ಲಿ. ಓಕೆ ಓಕೆ, ಏನೇನು ಅಪ್ಡೇಟ್ ಇತ್ತು ನೋಡ್ಕೊಳ್ಳಿ. ಬೆಳಿಗ್ಗೆ 25,500 C 370ಗೆ ಎಂಟ್ರಿ ಇತ್ತು. ಟಾರ್ಗೆಟ್ 3ವರೆಗೂ ಕೊಟ್ಟಿದ್ವಿ. ಟಾರ್ಗೆಟ್ 3 ನೋಡ್ಕೊಳ್ಳಿ, 430. ಅದು 430 ಕೊಟ್ಟಿದ್ರೆ 460ವರೆಗೂ ಹೋಗಿದೆ. ಓಕೆ, ಇನ್ನೂ 30 ಪಾಯಿಂಟ್ ಜಾಸ್ತಿನೇ ಹೋಗಿದೆ. ಇದು ಇವತ್ತಿನ ರಿಸಲ್ಟ್. ಇವತ್ತು ನಾವು ಟ್ರೇಡ್ ಮಾಡೋದು ಟೆಲಿಗ್ರಾಮಲ್ಲಿ ಅಪ್ಡೇಟ್ ಮಾಡಿರೋದು. ಓಕೆ, ಇವಾಗ ನೋಡ್ಕೊಂಡ್ರಲ್ಲ, ಇದು ನಿಫ್ಟಿ ಲೆವೆಲ್ಸ್, ಇದು ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ನೋಡ್ಕೊಳ್ಳಿ. ಈ ಬ್ಯಾಂಕ್ ನಿಫ್ಟಿ, ನಿಫ್ಟಿ ಲೆವೆಲ್ಸ್ ಏನು ಹೇಳ್ತೀವಿ, ಅನಾಲಿಸಿಸ್ ಏನು ಹೇಳ್ತಾ ಇದ್ದೀವಿ, this is all purely educational purpose. ಈ ನಿಫ್ಟಿ ಲೆವೆಲ್ಸ್ ಆಗಲಿ, ಬ್ಯಾಂಕ್ ನಿಫ್ಟಿ ಲೆವೆಲ್ಸ್ ಆಗಲಿ ನೀವು ನೋಡಿಕೊಂಡು ಇದನ್ನು ಫಾಲೋ ಮಾಡಿ ಟ್ರೇಡ್ ಮಾಡಿದ್ರೆ ನಿಮ್ಮ ಪ್ರಾಫಿಟ್ಗೂ ನಿಮ್ಮ ಲಾಸ್ಗೂ ನಮ್ಗೆ ಸಂಬಂಧ ಇಲ್ಲ. This is all only educational purpose. ನಿಮ್ಮ ಅನಾಲಿಸಿಸ್ಗೆ ಏನಾದರೂ ಹೆಲ್ಪ್ ಆದರೆ ತಗೊಳ್ಳಿ, ಇಲ್ಲ ಅಂದರೆ no problem. Okay, thank you very much. ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ಆಮೇಲೆ ಒಂದು ಸ್ಮಾಲ್ ರಿಕ್ವೆಸ್ಟ್, ಈ ಟೆಲಿಗ್ರಾಮಿಂದ ಯಾರು ಲೆಫ್ಟ್ ಆಗ್ತೀರಾ ದಯವಿಟ್ಟು ಬರಬೇಡಿ ಮತ್ತೆ ವಾಪಸ್. ಓಕೆ, ದಯವಿಟ್ಟು ವಾಪಸ್ ಬರಬೇಡಿ. That's it. Okay, ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ಸಿಗೋಣ ಮಂಡೇ. ಬಾಯ್.